Hi everyone, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ನಾವು ಆಲ್ರೆಡಿ ಈ ಡಿಸೈನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ನೀವು ಹೋಗಿ ವಾಚ್ ಮಾಡಿ ಬೋಟ್ ನೆಕ್ ಡಿಸೈನ್ನ. ಸೊ ಈಗ ನಾನು ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಫ್ರಂಟ್ ಪಾರ್ಟು 4 ಟಕ್ಸ್ ಬ್ಲೌಸ್ನ ಸ್ಟಿಚಿಂಗ್ ಯಾವ ರೀತಿಯಾಗಿ ಅಂದರೆ ಲೈನಿಂಗ್ ಹಾಕಿ ಬ್ಲೌಸ್ ಮೇನ್ ಬ್ಲೌಸ್ಗೆ ಲೈನಿಂಗ್ ಹಾಕಿ ಸ್ಟಿಚಿಂಗ್ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಸೊ ಸ್ಕಿಪ್ ಮಾಡ್ದೆ ನೋಡಿ. ನಾವು ಆಲ್ರೆಡಿ ಇಲ್ಲಿ ಡಾಟ್ಸ್ನ ಮತ್ತು ಕಟಿಂಗ್ನ ಮಾಡ್ಕೊಂಡಿದ್ದೀನಿ. ನಿಮಗೆ ಇದು ವಿಡಿಯೋ ಬೇಕಂದರೆ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ಚಾನಲಲ್ಲಿ 4 ಟಕ್ಸ್ ಬ್ಲೌಸಿಂದು. ಸೊ ನೀವು ಹೋಗಿ ವಾಚ್ ಮಾಡ್ಬೋದು. ಸೊ ನಾನೀಗ ಇದನ್ನು 4 ಟಕ್ಸ್ ಬ್ಲೌಸಿಂದು ನಾನು ಈ ಕಡೆ ಒಂದು ಮಾರ್ಕಿಂಗ್, ಈ ಪಾರ್ಟ್ಗೆ ಒಂದು ಮಾರ್ಕಿಂಗ್ ಮಾಡೋದಕ್ಕೆ ಇದ್ರ ಮೇಲೆ ಮಾರ್ಕಿಂಗ್ ಮೇಲೆ ಒಂದು ಸ್ವಲ್ಪ ರಬ್ಬಾಗಿ ನಾನು ಪೆನ್ಸಿಲ್ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಪೆನ್ಸಿಲ್ ಮಾರ್ಕ್ ಮಾಡಿಕೊಂಡು ಇನ್ನೊಂದು ಲೈನಿಂಗ್ ಬಟ್ಟೆ ಮೇಲೆ ನಾನು ಈ ರೀತಿಯಾಗಿ ಇದನ್ನು ಅಂದರೆ ಈ ಮಾರ್ಕಿಂಗ್ ಈ ಇನ್ನೊಂದು ಬ್ಲೌಸಿಗೆ ಸೆಟ್ ಆಗೋ ರೀತಿ ನಾನು ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಈ ರೀತಿಯಾಗಿ ನಾನು ಮಾಡ್ಕೊಂಡ್ಬಿಟ್ಟು ಈಗ ಇನ್ನೊಂದು ಪಾರ್ಟಿಗೆ ನಾನು ಇದೇ ರೀತಿಯಾಗಿ ಇಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಈ ಎರಡು ಸೈಡಲ್ಲಿ ಟಕ್ಸ್ ಅನ್ನೋದು ಕರೆಕ್ಟಾಗಿ ಬರಬೇಕು ಅನ್ನೋದಕ್ಕೋಸ್ಕರ. ಸೊ ನಾವು ಇದಾದಮೇಲೆ ಈಗ ನಾವು ಮೇನ್ ಬ್ಲೌಸ್ ಪೀಸ್ನ ತೊಗೊಂಡ್ಬಿಟ್ಟು ನಾವು ಇದನ್ನು ಸ್ಟಿಚಿಂಗ್ ಮಾಡೋಣ. ಜಸ್ಟ್ ಈಗ ನಾವು ಸ್ಟಿಚಿಂಗ್ ಮಾಡೋಕ್ಕಿಂತ ಮುಂಚೆ ನಮ್ಮದು ಮೇನ್ ಬ್ಲೌಸ್ ಪೀಸು ಸೀದಾ ಇದೆನಾ ಉಲ್ಟಾ ಇದೆನಾ ಅಂತ ನೋಡ್ಕೊಂಡ್ಬಿಟ್ಟು ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ಜಸ್ಟ್ ಈಗ ನಾನು ಮಾರ್ಕಿಂಗ್ ಇದು ನಾನು ಲೈನ್ ಮೇನ್ ಬ್ಲೌಸ್ನ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ, ಅಂದರೆ ಜಸ್ಟ್ ಫ್ರಂಟ್ ಪಾರ್ಟೇ ಇಟ್ಕೊಂಡಿದ್ದೀನಿ. ಬಟ್ ನಾವು ಮಾರ್ಕಿಂಗ್ ಸೈಡ್ ಇದೆಯಲ್ಲ ಅದನ್ನ ಒಳ ಸೈಡ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ನೀವು ಕರೆಕ್ಟಾಗಿ ಮಾರ್ಕಿಂಗ್ ಯಾವಾಗಲೂ ಒಳಗಡೆ ಇರಬೇಕು, ಬಟ್ ಪೈಪಿಂಗ್ ಮಾಡುವಾಗ ಮಾರ್ಕಿಂಗ್ ಹೊರಗಿದ್ರೆ ನಡೆಯುತ್ತೆ, ಓಕೆನಾ. ಜಸ್ಟ್ ಈಗ ನಾನು ಮೇನ್ ಬ್ಲೌಸ್ ಪೀಸು ಮತ್ತು ಲೈನಿಂಗ್ನ ಈ ರೀತಿಯಾಗಿ ಇಟ್ಕೊಂಡು ಈಗ ನೆಕ್ಕಿಗೆ ಬಂದು ನಾನು ಸ್ಟಿಚ್ ಹಾಕ್ಕೊಳ್ತೀನಿ. ಸೊ ಈ ಕಡೆ ಸೈಡ್ ಬಟ್ಟೆನ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ಕಟ್ ಮಾಡಿಕೊಂಡು ಇಲ್ಲಿ ಒಂದು ಸ್ವಲ್ಪ ಕಟ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ಇದನ್ನು ಈ ರೀತಿಯಾಗಿ ನಾನು ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ಕೊಳ್ತಾ ಹೋಗ್ತೀನಿ. ಸೊ ಇದಾದಮೇಲೆ ಈ ರೀತಿಯಾಗಿ ಇದನ್ನು ನಾನು ನೀಟಾಗಿ ಇದನ್ನು ಲೈನಿಂಗ್ನ ಮತ್ತು ಮೇನ್ ಬಟ್ಟೆನ ಈ ರೀತಿಯಾಗಿ ನೀಟಾಗಿ ಇಟ್ಕೊಂಡು ಇದನ್ನು ಫುಲ್ ಸ್ಟಿಚ್ ಮಾಡ್ಕೊಳ್ತೀನಿ.
ಸೊ ಈಗ ಫುಲ್ಲು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಸೈಡಲ್ಲಿ. ಈಗ ನಾವು ಡಾಟ್ಸ್ನ ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ಅದೇ ರೀತಿಯಾಗಿ ನಾವು ಮಾರ್ಕಿಂಗ್ ಮೇಲೆ ನಾವು ಸ್ಟಿಚ್ ಹಾಕೊಳ್ತಾ ಹೋಗಬೇಕು. ಜಸ್ಟ್ ಈ ಕಡೆ ಸೈಡ್ ಕೂಡ ನಾವು ಕರೆಕ್ಟ್ ಸೆಂಟ್ರ್ ಇಟ್ಕೊಳ್ಳಿ. ಜಸ್ಟ್ ನಂದು ಮಾರ್ಕಿಂಗ್ ಸ್ವಲ್ಪ ಈ ಕಡೆ ಸೈಡ್ ಬಂದಿದೆ. ಸೊ ಹಾಗೆ ಸಿಂಪ್ಲಿ ನಾನು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೆ. ಜಸ್ಟ್ ನಾವು ಈ ರೀತಿಯಾಗಿ ಸೆಂಟ್ರ್ ಇಟ್ಕೊಂಡು ನಾವು ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದು ನಾವು ಈ ಕಡೆ ಸೈಡು ಈ ಕಡೆ ಸೈಡು ಇದೇ ನಾವು ಹೆಂಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ ಸೈಡಲ್ಲಿ ನಾವು ಕರೆಕ್ಟಾಗಿ ಈ ರೀತಿಯಾಗಿ ಸ್ಟಿಚ್ ಹಾಕೊಳ್ತಾ ಹೋಗಬೇಕಾಗುತ್ತೆ. ಆ ರೀತಿಯಾಗಿ ಡಾಟ್ಸ್ ಇಟ್ಕೊಂಡಿದ್ದಕ್ಕೆ ಈ ರೀತಿಯಾಗಿ ನಮ್ಮದು ಫ್ರಂಟ್ ಪಾರ್ಟ್ ಈ ರೀತಿಯಾಗಿ ರೆಡಿಯಾಗಿದೆ. ಸೊ ನಾನು ಇನ್ನೊಂದು ಪಾರ್ಟ್ ಕೂಡ ಇದೇ ಥರ ನಾನು ಅಟ್ಯಾಚ್ ಮಾಡ್ಕೊಳ್ತೀನಿ ಜಸ್ಟ್ ಇದನ್ನು. ಸೊ ನಾನು ಈ ಸೈಡ್ ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಜಸ್ಟ್ ನೋಡ್ಬೋದು. ಸೊ ನಾವು ಇಲ್ಲಿಂದ ನೆಕ್ಲಿಂದ ಕೆಳಗೆ ವೆಸ್ಟ್ವರೆಗೂ ನಾವು ನೀಟಾಗಿ ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಬಂದಿದ್ದೇನಾ ಇಲ್ಲ ಅಂತ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಫಸ್ಟು. ಈ ರೀತಿಯಾಗಿ ಚೆಕ್ ಮಾಡ್ಕೊಂಡ್ಬಿಟ್ಟು ಈಗ ನಾನು ಇದನ್ನು ಕ್ರಾಸ್ ಬೆಲ್ಟ್ನ ಈಗ ನಾನು ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ. ಸೊ ಈಗ ನಾನಿಲ್ಲಿ ಕ್ರಾಸ್ ಬೆಲ್ಟ್ನ ತೊಗೊಳ್ತಿದ್ದೀನಿ. ಜಸ್ಟ್ ಇದು ನಾನು ಲೈನಿಂಗಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಕ್ರಾಸ್ ಬೆಲ್ಟ್ ಅನ್ನೋದು. ಸೊ ಈ ರೀತಿಯಾಗಿ ಇದನ್ನು ಎರಡನ್ನೂ ಈ ರೀತಿಯಾಗಿ ಇಟ್ಕೊಳ್ತಿದ್ದೀನಿ ನಾನು ಸೇಮು. ಇಲ್ಲಿ ನಾವು ಇಲ್ಲಿ ಹುಕ್ ಪಟ್ಟಿಗೆ ಹಚ್ತೀವಲ್ವ ಅದೇ ಪಾಯಿಂಟ್ ಇದು. ಸೊ ನಾನಲ್ಲಿ ಒಂದು ಚಿಕ್ಕದಾಗಿ ಒಂದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ ಇಲ್ಲಿ. ಸೊ ನಮಗೆ ಕ್ರಾಸ್ ಬೆಲ್ಟಲ್ಲಿ ಕನ್ಫ್ಯೂಷನ್ ಇರಬಾರ್ದು ಅಂತ. ಸೊ ಇದನ್ನು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಈಗ ಮೇನ್ ಬ್ಲೌಸ್ ಪೀಸ್ನ ನಾನು ತೊಗೊಳ್ತಿದ್ದೀನಿ. ಜಸ್ಟ್ ಈ ಮೇನ್ ಬ್ಲೌಸ್ ಪೀಸ್ ತೊಗೊಂಡ್ಬಿಟ್ಟು ಈಗ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ನಲ್ವ ಲೈನಿಂಗಲ್ಲಿ, ಸೊ ಅದನ್ನು ಒಳ ಸೈಡ್ ಮಾಡ್ಕೊಳ್ತಿದ್ದೀನಿ. ಒಳ ಸೈಡ್ ಮಾಡಿಕೊಂಡು ನಾನಿಲ್ಲಿ 1/4 ಇಂಚಷ್ಟು ನಾನು ಸ್ಟಿಚ್ ಹಾಕ್ಕೊಳ್ತೀನಿ. ಸೊ ಇದಾದಮೇಲೆ ನಾನು ಇದನ್ನು ಈ ರೀತಿಯಾಗಿ ಇಟ್ಕೊಂಡು ಇದ್ರ ಮೇಲೆ ಒಂದು ಕಡೆ ಸ್ಟಿಚ್ ಹಾಕ್ಕೊಳ್ತಿದ್ದೀನಿ ನಾನು. ಜಸ್ಟ್ ಈ ರೀತಿಯಾಗಿ ಇದನ್ನು ಸ್ಟಿಚ್ ಹಾಕ್ಕೊಂಡಾದಮೇಲೆ ನಾವು ಇದನ್ನು ಈ ರೀತಿ ನೀಟಾಗಿ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಈ ರೀತಿಯಾಗಿ ಇದನ್ನು ಫೋಲ್ಡ್ ಮಾಡಿಕೊಂಡು ನಾವು ಈ ಕಡೆ ಸೈಡಿಂದೆಲ್ಲ ಸ್ಟಿಚ್ ಹಾಕ್ಕೊಳ್ತಾ ಹೋಗೋಣ.
ಸೊ ಈಗ ಇದನ್ನು ಈ ರೀತಿಯಾಗಿ ನಾನು ಕಟ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಇಲ್ಲಿ ಮೇನ್ ಮಾರ್ಕಿಂಗ್ ಮಾಡ್ಕೊಂಡಿದ್ನಿ ಅಲ್ವಾ, ನಾನಿಲ್ಲಿ ಇಲ್ಲಿ ಉಕ್ಪಟ್ಟಿ ಮತ್ತು ಕಾಜುಪಟ್ಟಿಗೆ ನಾವು ಅಟ್ಯಾಚ್ ಮಾಡ್ಕೊತೀವಲ್ವ, ಆ ಸೈಡಿಂದ ನಾನು ಮಾರ್ಕಿಂಗ್ ಸೈಡ್ ಅಲ್ಲೇ ಇಟ್ಕೊಂಡಿದ್ದೀನಿ, ಬೇಕಿದ್ದರೆ ನೋಡ್ಬೋದು. ಸೊ ಕ್ರಾಸ್ ಬೆಲ್ಟ್ನ ಈ ರೀತಿಯಾಗಿ ಕ್ರಾಸಾಗಿ ನಾವು ಇದನ್ನು ಒಂದು ಸ್ಟಿಚ್ ಹಾಕೊಳ್ತಾ ಹೋಗೋಣ. ಸೊ ಇದಾದಮೇಲೆ ಇನ್ನೊಂದು ಸ್ಟಿಚ್ ಅದೇ ರೀತಿಯಾಗಿ ನಾನು ಅದ್ರ ಮೇಲೇ ಇನ್ನೊಂದು ಸ್ಟಿಚ್ ಹಾಕೊಳ್ತಾ ಹೋಗ್ತಾ ಇದ್ದೀನಿ. ಸೊ ನೀವೀಗ ನೋಡ್ಬೋದು, ನಾನಿಲ್ಲಿ ಆಲ್ರೆಡಿ ಕ್ರಾಸ್ ಬೆಲ್ಟ್ ಹಚ್ಚಿದ್ದೀನಿ. ಸೊ ನೋಡಿ, ಫ್ರಂಟ್ ಪಾರ್ಟ್ ಅನ್ನೋದು ಯಾವ ರೀತಿಯಾಗಿ ರೆಡಿಯಾಗಿದೆ ಅಂತ. ಸೊ ನಾನು ಇನ್ನೊಂದು ಕ್ರಾಸ್ ಬೆಲ್ಟನ್ನು ಇದೇ ರೀತಿಯಾಗಿ ಇನ್ನೊಂದು ಪಾರ್ಟಿಗೂ ಇದೇ ರೀತಿಯಾಗಿ ನಾನು ಅಟ್ಯಾಚ್ ಮಾಡ್ಕೊಳ್ತೀನಿ. ಸೊ ಎರಡು ಪಾರ್ಟ್ಗೆ ನಾನು ಕ್ರಾಸ್ ಬೆಲ್ಟ್ ಅನ್ನೋದು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಇಲ್ಲಿ ನೋಡ್ಬೋದು ನೀವು, ನಾನು ನೆಕ್ಕಿಗೆ ಮತ್ತು ವೆಸ್ಟಿಗೆ ಈ ರೀತಿಯಾಗಿ ಇಟ್ಕೊಂಡು ಇದು ಸ್ವಲ್ಪ ಅಂದರೆ ಲೆಂತು ಸ್ವಲ್ಪ ಜಾಸ್ತಿ ಆಗ್ತಿದೆ. ಸೊ ಎರಡೂ ನಾ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಯಾವುದು ಚಿಕ್ಕದಿದೆ ಯಾವುದು ದೊಡ್ಡದಿದೆ ಅಂತ ನೋಡ್ಕೊಂಡ್ಬಿಟ್ಟು ನಾನು ಮೇಲ್ಗಡೆ ಇನ್ನೊಂದು ಕಾಲು ಇಂಚಷ್ಟಲ್ಲ ಒಂದೇ ಒಂದು ಲೈನಷ್ಟು ನಾನು ಮೇಲ್ಗಡೆ ಸ್ಟಿಚ್ ಹಾಕೊಳ್ತಾ ಬರ್ತಾಯಿದ್ದೀನಿ. ಸೊ ಇದು ಒಂದು ಸ್ವಲ್ಪ ಲೆಂತ್ ಆಗಿದೆ. ಸೊ ಈಗ ನಾವು ಇದನ್ನು ಎರಡೂ ಈ ರೀತಿಯಾಗಿ ನೀಟಾಗಿ ಇಟ್ಕೊಂಡು ನಾವು ಅಂದರೆ ಉಕ್ಪಟ್ಟಿ ಸೈಡು ನಾವು ಈ ರೀತಿಯಾಗಿ ಇಟ್ಕೊಂಡು ಎರಡು ಸವಸರಿ ಇದೇನಾ ಇಲ್ಲ ಅಂತ ನೀಟಾಗಿ ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಏರುಪೇರು ಅನ್ನೋದು ಒಂದೊಂದು ಬ್ಲೌಸಲ್ಲಿ ಬಂದಿರುತ್ತೆ. ಸೊ ನಾವು ಈ ರೀತಿಯಾಗಿ ಇಟ್ಕೊಂಡ್ರೆ ಯಾವುದೇ ಟೆನ್ಷನ್ನು ಇರೋದಿಲ್ಲ. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹುಕ್ ಪಟ್ಟಿ ಮತ್ತು ಹುಕ್ ಮನೆನ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಸೊ ಈಗ ನಾನು ಫ್ರಂಟ್ ಡಾಟ್ಸ್ ಮತ್ತು ಕ್ರಾಸ್ ಬೆಲ್ಟ್ನ ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ನಿಮಗೇನಾದರೂ ಡೌಟ್ಸ್ ಬಂದರೆ ಕಮೆಂಟಲ್ಲೇ ತಿಳಿಸಿ. ಸೊ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friend.